ನನ್ನತ್ತ ಅಮ್ಮ ಮತ್ತು ಸುಹೈಲ್ ನಾಟಕದ ಮೊದಲನೇ ಪ್ರದರ್ಶನದ ದಿನ ಸದ್ಯದ ಮಟ್ಟಿಗೆ ನನಗೆ ತುಂಬ ಸಂತಸದ ದಿನ. ನನ್ನ ತಂದೆ ತೀರ್ಕೊಂಡು ಹೋದಾಗ ನಾನು ತುಂಬ ಆಪ್ತರು ಅನ್ಸ್ಕೊಂಡಿರೋಷ್ಟು ಜನ ನನ್ನ ಜೊತೆ ಯಾವತ್ತಿರಲಿಲ್ಲ. ಅದು ರಿಯಲೈಸ್ ಆಗಿದ್ದು ನನಗೆ ತುಂಬ ನೋವಿನ ಕ್ಷಣ ಇವತ್ತು. ನಮ್ಮಮ್ಮ ಅಮ್ಮ ಮತ್ತು ನಮ್ಮಮ್ಮನ ಜೊತೆ ನನ್ನ ನೆನಪುಗಳು ಅದೇ ನನಗೆ ಸದಾ ನೆನಪಿರಲಿ ಅಂತ ನಾನು ನಾನೇನು ಅನ್ನೋದನ್ನು ಪಬ್ಲಿಕಲ್ಲಿ ಓಪನ್ ಆಗಿ ಹೇಳಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡಿದ್ದೆ. ತುಂಬ ಮಹತ್ವದ ನಿರ್ಧಾರ. ಟಾಕ್ಸಿಕ್ ವ್ಯಕ್ತಿಗಳ ಜೊತೆ ನಾನು ಫ್ರೆಂಡ್ಶಿಪ್ ಇಟ್ಕೊಂಡಿದ್ದೆ, ಅದೇ ಕೆಟ್ಟ ನಿರ್ಧಾರ ಅಂತ ಅನ್ಸುತ್ತೆ. ನನಗೆ ಬೇರೆಯವ್ರ ಮನಸ್ಸು ನೋ ನೋಯ್ಸೋಕ್ಕೆ ಇಷ್ಟ ಇಲ್ಲದೆ ಇರಬೇಕಾದ್ರೆ ಅನಿವಾರ್ಯವಾಗಿ ಕೆಲವೊಮ್ಮೆ ಸುಳ್ಳು ಹೇಳಬೇಕಾಗುತ್ತೆ. ಫ್ರೆಂಡ್ಸ್ ಜೊತೆ ಹರಟೆ ನೆನಪಿಸ್ಕೊಳ್ದಿದ್ರೂ ಪರವಾಗಿಲ್ಲ, ನಾನು ಬರೆದಿರೋ ವಿಷಯಗಳನ್ನ ನಾಟಕಗಳನ್ನ ನೋಡಿ ಜನ ನೆನಪಿಸ್ಕೊಳ್ಳಿ ಸಾಕು. ಸಂತೋಷವಾಗಿರೋದು, ಪೀಸ್ಫುಲ್ ಆಗಿರೋದು, ಆನಂದ. ಪ್ರೀತಿ ಅಂದರೆ ಗೌರವ, ನಂಬಿಕೆ. ಶಾರುಖ್ ಖಾನ್. ಮಡಿಕೇರಿಗೆ. ನನ್ನ ಚೈಲ್ಡ್ಹುಡ್ಡಲ್ಲಿರೋ ನನಗೆ ನಾನು ಕ್ಷಮೆ ಕೇಳ್ಕೊತೀನಿ. ಸಂಪೂರ್ಣ ಸ್ವಾತಂತ್ರ್ಯ. ಸಂಗೀತ. ಜೀವನ. ಕಷ್ಟಪಡಬೇಕು. ಪ್ರಪಂಚದಲ್ಲಿ ಆಗ್ತಿರೋ ಯುದ್ಧಗಳು ಹಾಗೂ ಈ ಭೇದ ಇದು ನೋಡ್ತಾರೆ ನಂಗೆ ತುಂಬ ಡಿಪ್ರೆಷನ್ ಆಗುತ್ತೆ. ನನ್ನ ಎಬಿಲಿಟಿ ಟು ಲವ್, ನನ್ನಲ್ಲಿ ತುಂಬ ಪ್ರೀತಿ ಇದೆ, ಅದ್ರ ಬಗ್ಗೆ ನಂಗೆ ಹೆಮ್ಮೆ ಇದೆ. ಕುರುಡು ಕಾಂಚಾಣ. ತುಂಬ ಆಳವಾದ ಪ್ರಶ್ನೆ. ಆ್ಯಕ್ಚುಲಿ ನಾನು ನೋಡೇ ಇಲ್ಲ ಆ ವ್ಯಕ್ತಿನ, ಓಪ್ರಾ ವಿನ್ಫ್ರೆ. ನನಗೆ ಚೈಲ್ಡ್ಹುಡ್ಡಲ್ಲಿ ತುಂಬ ಅವರ ಶೋಗಳು ನೋಡಿ ನನಗೆ ತುಂಬ ವಿಚಾರಗಳು ನನಗೆ ಹೆಲ್ಪ್ ಆಯಿತು. ಅದರಿಂದ ಓಪ್ರಾ ವಿನ್ಫ್ರೆ. ಮರೆಯಲಾಗ ಈಸಬೇಕು, ಇದ್ದು ಜಯಿಸಬೇಕು. ಗುರಿ ಅದು ಬದಲಾಗ್ತಾ ಇರುತ್ತೆ. ಇವತ್ತಿನ ಮಟ್ಟಿಗೆ ಒಂದು ಗುರಿ ಇರುತ್ತೆ, ನಾಳೆ ಅಲ್ಲಿ ತಲುಪಿದಾಗ ಇನ್ನೊಂದು ಗುರಿ ಕಾಣ್ತಾ ಇರುತ್ತೆ. So it is ever moving.
ಸಂತೋಷವಾಗಿ ಅದನ್ನು ತಪ್ಕೋತೀನಿ. ಮಡಿಕೇರಿ. ಮೊಸರನ್ನ. ನೆಚ್ಚಿನ ಪುಸ್ತಕಗಳು ತುಂಬ ಇದೆ, ಒಂದೇ ಒಂದು ಹೇಳಬೇಕು ಅಂದರೆ ತುಂಬ ಕಷ್ಟ. ಮಳೆ ಬರ್ತಿದ್ದಾಗ ನಮ್ಮ ಭಾಗಮಂಡಲದಲ್ಲಿ ನಮ್ಮದೊಂದು ಮನೆ ಇದೆ, ಅಲ್ಲಿ ಕೂತ್ಕೊಂಡು ಬಿಸಿ ಬಿಸಿ ಗಂಜಿಗೆ ತುಪ್ಪ ಮತ್ತು ಉಪ್ಪಿನಕಾಯಿ ಹಾಕೊಂಡು ತಿನ್ನೋದೆ. ಯಾರ್ದಾದ್ರೂ ಇಬ್ಬರು ವ್ಯಕ್ತಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಶುರುವಾಗಿ ಅದಿನ್ನು ಜಗಳ ಆಗ್ತಾ ಇದೆ ಅಂದರೆ ನನಗೆ ತುಂಬ ಆ್ಯಂಗ್ಸೈಟಿ ಆಗುತ್ತೆ. ಎಲ್ಲ ಲೇಖಕಿಯರು, ಲೇಖಕರು, ಲೇಖಕಿಯರು ಮೊದಲಾಗಿ ಹೇಳ್ತಾ ಇದ್ದೀನಿ. ನನಗೆ ಅದೇ ತುಂಬ ಯಾರು ಡಾಮಿನೇಟ್ ಮಾಡ್ತಾಯಿದ್ರೆ, ಬುಲಿ ಮಾಡ್ತಾಯಿದ್ರೆ ನನಗೆ ಅದು ಇಷ್ಟ ಆಗಲ್ಲ. ಬೇರೆಯವ್ರ ಕಷ್ಟ ನೋಡ್ತಾ ಇದ್ದರೆ ನನಗೆ ತುಂಬ ತುಂಬ ಕಷ್ಟ ಆಗುತ್ತೆ. ಎಸ್ಪೆಷಲಿ ಯಾರು ದೌರ್ಜನ್ಯಕ್ಕೊಳಗಾಗಿದ್ದರೆ ಅದನ್ನು ನೋಡಿ ನನಗೆ ನೋಡಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಹಕ್ಕಿ ಹಕ್ಕಿ ಆಗೋಕ್ಕೆ ಇಷ್ಟಪಡ್ತೀನಿ. <laughs> ಮೂರನೇ ವರ, ನನಗೆ ಯಾವತ್ತೂ ಬೇರೆಯವರಿಗೆ ಸಹಾಯ ಮಾಡೋಷ್ಟು ನನ್ನೊಳಗೆ ಸತ್ವ ಇರಲಿ, ಎನರ್ಜಿ ಇರಲಿ ಅಂತ ನಾನು ಕೇಳ್ಕೊತೀನಿ.